ಇಡೀ ಬೆಳಗಿಂದ ಸಾಯಂಕಾಲದವರೆಗೆ ಕೂತ್ರೆ ಆ ಸದನದಲ್ಲಿ ಬೇರೆಯವರು ಮಾತಾಡುವಾಗ ಮಧ್ಯದಲ್ಲಿ ಕೆಲವು ಸಲ ಇಂಟರ್ವ್ಯೂನ್ ಆಗಲಿ, ನಾವು ನಮ್ಮದು ಸಬ್ಜೆಕ್ಟ್ ಇಲ್ಲ ಅಂತೇಳಿ ಸೀದಾ ಎದ್ದು ಹೋದ್ರೆ ಪ್ರಯೋಜನ ಆಗೋದಿಲ್ಲ. ನಮ್ದು ಇಲ್ಲದೆ ಇದ್ರೂ ಬೇರೆಯವ್ರು ಮಾತಾಡುವಾಗ ಕೇಳಿಸ್ಕೊಳ್ಬೇಕು, ನಮ್ಮ ನಾಲೆಜ್ ಇಂಪ್ರೂವ್ ಆಗುತ್ತೆ ಕೇಳಿಸ್ಕೊಂಡ್ರೆ. ಇವರು ವಾಜಪೇಯಿ ಅವರು ಕಲಾಂ ಅವ್ರನ್ನ ಹಗ್ ಮಾಡಿಕೊಂಡಾಗ ಇಂದಿರಾ ಗಾಂಧಿ ಅವರು ಜಾಗ್ರತೆ, ಅವರು ಮುಸ್ಲಿಂ ಅಂತ ಹೇಳ್ತಾರೆ ಇವರು, ಆದರೆ ತೊಂದರೆ ಇಲ್ಲ, is A scientist ಅಂತ ಹೇಳಿ ಇವರು ಹಗ್ ಮಾಡ್ಕೊಳ್ತಾರೆ. ತನಿಖೆ ಆಗಲಿ ಅಂಥದ್ದಿದ್ದರೆ ಶಿಕ್ಷೆ ಕೊಡಿ. ನೇರವಾಗಿ ಆಪಾದನೆ ಹಾಕುವಂಥದ್ದು, ರಾಜೀನಾಮೆ ಯಾಕೆ ರಾಜೀನಾಮೆ ಕೊಡಬೇಕು? ಒಂದು ಸಣ್ಣ ಎವಿಡೆನ್ಸ್ ಇದ್ದರೆ ನಾನು ಒಪ್ತೇನೆ. ಬಟ್ ಏನೂ ಇಲ್ಲದೆ ರಾಜೀನಾಮೆ ಕೊಡಿ, ಪ್ರತಿಯೊಂದಕ್ಕೂ ರಾಜೀನಾಮೆ ಕೊಡಿ ಅಂದರೆ ಯಾವ ಸರ್ಕಾರನೂ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಕೋರ್ಟ್ನಲ್ಲಿ ಏನೇ ಒಂದು ಶಿಕ್ಷೆ ಆಗಬೇಕಾದ್ರೂ ಪ್ರೂಫ್ ಬೇಕೇ ಬೇಕಾಗ್ತದೆ. ಸುಮ್ಮನೆ ಬಾಯಲ್ಲಿ ಬೇರೆಯವ್ರನ್ನ ದೂಷಣೆ ಮಾಡುವಂಥದ್ದು, ಆಪಾದನೆ ಹೇಳುವಂಥದ್ದು ನಿಲ್ಲಬೇಕಾಗ್ತದೆ. ಯಾಕಂದರೆ ನಾನು ಸರಿಯಾಗಿದ್ದರೆ ನಾನು ಇನ್ನೊಬ್ಬರ ಮೇಲೆ ಸುಮ್ಮನೆ ಆಪಾದನೆ ಹಾಕ್ಲಿಕ್ಕೆ ಹೋಗೋದಿಲ್ಲ.
ಸರ್, ಈಗ ನೀವು 371 ಬಗ್ಗೆ ಹೇಳಿದ್ರಿ. 370ಯನ್ನು ಅಬ್ರೋಗೇಟ್ ಮಾಡೋದ್ರ ಬಗ್ಗೆ ನಿಮ್ಮ ನಿಲುವೇನು ವೈಯಕ್ತಿಕ? ಸರ್, ನೀವು ಸೆಂಟ್ರಲ್ಲು ಮತ್ತು ಸ್ಟೇಟು ಎರಡೂ ಅಧಿಕಾರವನ್ನು ಅಥವಾ ಅವಕಾಶವನ್ನು ನೋಡಿದವರು, ಯಾವುದು ಹೆಚ್ಚು ನಿಮಗೆ ಪ್ರಿಯ?
ರಾಜ್ಯ ಸರ್ಕಾರ ಇಲ್ಲಿ ವಿಧಾನಸಭೆಯಲ್ಲಿದ್ದರೆ ಹೆಚ್ಚು ಕೆಲಸವನ್ನು ಮಾಡಲಿಕ್ಕಾಗ್ತದೆ, ಕ್ಷೇತ್ರದ ಕೆಲಸವನ್ನು ಸ್ಥಳೀಯವಾಗಿ.
ಸ್ಥಳೀಯವಾಗಿ.
ಅಲ್ಲಿ ಲೋಕಸಭೆಯಲ್ಲಿ ಹೋದಾಗ ದೇಶದ ಇತರೆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕಾಗ್ತದೆ ಬಿಟ್ಟರೆ ಅಲ್ಲಿಂದ ಬರುವಂಥ ಅನುದಾನ ರಾಜ್ಯ ಸರ್ಕಾರದ ಮುಖಾಂತರನೇ ಬರ್ತದೆ.
ಹೌದು ಹೌದು,
ನಿಮಗೆ MP grant ಒಂದು ಬಿಟ್ಟರೆ ಬೇರೆ ಏನೇನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ವಿಷಯ ಚರ್ಚೆಗಳನ್ನು ಮಾಡಲಿಕ್ಕೆ ಅಲ್ಲಿ ಸಮಯ ಕಮ್ಮಿ, ಯಾಕಂದರೆ 554 ಜನ ಇರೋದ್ರಿಂದ ಸಮಯವೂ ಕಮ್ಮಿ ಸಿಗ್ತದೆ.
ಹೌದು,
ಮತ್ತು ಈಗ ಪಾರ್ಟಿಯವರು ಸಹ ಅಲೋಕೇಟ್ ಮಾಡಬೇಕಾಗ್ತದೆ.
ಕರೆಕ್ಟು.
ನೀವು ಅವರು ಚೀಫ್ ವಿಪ್ ಅವರು ಯಾವ ಸಬ್ಜೆಕ್ಟ್ ಯಾರು ಮಾತಾಡ್ಬೋದು ಅಂತ. ನನಗೆ ಒಂದೆರಡು ಮೂರು ಅವಕಾಶ ಸಿಕ್ಕಿತ್ತು. ನಾನು ಆರ್ಟಿಕಲ್ 371J ಬಗ್ಗೆನೂ ಅವತ್ತು ಅದು ಕೈಗೆ ತಗೊಂಡಾಗ, ಚರ್ಚೆಗೆ ತಗೊಂಡಾಗ ನಾನು ಒಬ್ಬನೇ ಇದ್ದಿದ್ದು ಕರ್ನಾಟಕದ ಹೌಸಲ್ಲಿ. ಹಾಗಾಗಿ ನಾನು ಇಲ್ಲಿ ನಂಜುಂಡಪ್ಪ ವರದಿ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡಿದೆ.
ಹೌದೌದು.
ಆ ನೆನಪಿನಲ್ಲಿ ಅಲ್ಲೂ ಸ್ವಲ್ಪ ಮಾತಾಡಲಿಕ್ಕೆ ಶುರು ಮಾಡಿದೆ. ಅಷ್ಟೊತ್ತಿಗೆ ಖರ್ಗೆ ಅವರು, ಧರಮ್ ಸಿಂಗ್ ಅವರು ಎಲ್ಲ, ಧರಮ್ ಸಿಂಗ್ ಅವರು ಅವತ್ತು ಭಾಳ ಚೆನ್ನಾಗಿ ಮಾತಾಡಿದರು ಇದರ ಬಗ್ಗೆ, ಆರ್ಟಿಕಲ್ 371J ಬಗ್ಗೆ. ಅದ್ರ ಜೊತೆ ನನಗೆ ಇನ್ನೊಂದು ಅವಕಾಶ ಸಿಕ್ಕಿದ್ದು, ಅದು ಇನ್ನೂ ಜಾರಿಗೆ ಬರಲಿಲ್ಲ, ಈ ಸ್ಟ್ರೀಟ್ ವೆಂಡರ್ಸ್ ರಿಹ್ಯಾಬಿಲಿಟೇಷನ್ ಬಿಲ್ ಒಂದು ನನಗೆ ಇನಿಷಿಯೇಟ್ ಮಾಡಲಿಕ್ಕೆ ಹೇಳಿದ್ದು.
ಹಾಂ ಹಾಂ,
ನಾನು ಎಲ್ಲ ಸ್ಟಡಿ ಮಾಡ್ಕೊಂಡು ಬಂದಿದ್ದೆ. ಆ ದಿವಸ ಚೀಫ್ ವಿಪ್ ಬಂದು, ಇಲ್ಲ ಇನ್ನೊಬ್ಬರು ಮಾತಾಡ್ತಾರೆ ಅಂತ ಹೇಳಿದರು. ಆಗೋದಿಲ್ಲ ಅಂತ ಹೇಳಿದೆ ನಾನು. ನೀವು ನಂಗೆ ಹೇಳಿ ಆಗಿ ನಾನು ಪ್ರಿಪೇರ್ ಆಗಿ ಬಂದಿದ್ದೆ, ನಾನು ಮಾತಾಡಲೇಬೇಕು ಅಂತೇಳಿ ಸಿಕ್ಕಿದ ಅವಕಾಶವನ್ನು ಯಾಕೆ ಬಿಟ್ಕೊಡ್ಬೇಕು ಅಂತ ನಾನೇ ಇನಿಷಿಯೇಟ್ ಮಾಡಿದ್ದೆ.
ಹೌದು, ಬಟ್ ಅದು ಕಾರ್ಯರೂಪಕ್ಕೆ.
ಇನ್ನೂ ಅದು ಪಾಸಾಯಿತು ಅವತ್ತು ಬಿಲ್ಲು, ಬಟ್ ಜಾರಿಗೆ ಬಂದಿಲ್ಲ.
ಬಟ್ ನೀವೇನು ಪ್ರತಿಪಾದನೆ ಮಾಡಿದ್ರಿ?
ಅವರಿಗೆ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿದ ಅಲ್ಲಿಂದ ಎಬ್ಸ್ಬಾರ್ದು ಅಂತ.
ಹಾಂ, ಮೊದಲು ಎಬ್ಬಿಸಿ ಆಮೇಲೆ ಯೋಚನೆ ಮಾಡ್ತಾರೆ ಇವರು.
ಹೌದು, ಅವ್ರನ್ನ ಎಬ್ಸಿಬಿಟ್ಟು ಆಮೇಲಲ್ಲ, ಫಸ್ಟ್ ಅವರಿಗೆ ಬೇರೆ ಜಾಗವನ್ನು, ಅದರಲ್ಲಿ ಬಿಲ್ನಲ್ಲೆಲ್ಲ ಇತ್ತು ಅದ್ರ ಬಗ್ಗೆ.
ಹ್ಞೂ
UPA ಸರ್ಕಾರನೇ ತಂದಿದ್ದು. ಪರ್ಯಾಯ ವ್ಯವಸ್ಥೆ ಮಾಡಿ ಅವರಿಗೆ ನೀರಿನ ವ್ಯವಸ್ಥೆ ಎಲ್ಲವನ್ನು ಮಾಡಿ ಆಮೇಲೆ ಶಿಫ್ಟ್ ಮಾಡಬೇಕು ಅನ್ನೋದು ಇತ್ತು ಅದರಲ್ಲಿ.
ಹ್ಞೂ ಹ್ಞೂ
ಆದರೆ ಅದು ಜಾರಿಗೆ ಬರಲಿಲ್ಲ.
ಕರೆಕ್ಟು.
ಅದರಿಂದ ರಾಜ್ಯ ಸರ್ಕಾರದಲ್ಲಿದ್ದಾಗ ಅದರಲ್ಲೂ ಮೇಲ್ಮನೆ ಕೆಳಮನೆ, ಮೇಲ್ಮನೆಯಲ್ಲಿ ಆದರೆ ಇನ್ನೂ ಜಾಸ್ತಿ ಸಮಯ, ಕೆಳಮನೆಯಲ್ಲಿ ಆದರೆ ವಿಧಾನಸಭೆಯಲ್ಲಿ ಆದರೆ ಕಮ್ಮಿ ಸಮಯ, ಇಲ್ಲೂ ಜನ ಜಾಸ್ತಿ ಇರ್ತಾರೆ.
ಹೌದು.
ಒಂದಂದರೆ ಇಡೀ ಬೆಳಗಿಂದ ಸಾಯಂಕಾಲದವರೆಗೆ ಕೂತರೆ ಆ ಸದನದಲ್ಲಿ ಬೇರೆಯವರು ಮಾತಾಡುವಾಗ ಮಧ್ಯದಲ್ಲಿ ಕೆಲವು ಸಲ ಇಂಟರ್ವ್ಯೂನ್ ಆಗಲಿಕ್ಕೆ ಆಗ್ತದೆ.
ಹಾಂ, ಅದೇ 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 ಅದೇ.
ನಾವು ನಮ್ಮದು ಸಬ್ಜೆಕ್ಟ್ ಇಲ್ಲ ಅಂತೇಳಿ ಸೀದಾ ಎದ್ದು ಹೋದರೆ ಪ್ರಯೋಜನ ಆಗೋದಿಲ್ಲ. ನಮ್ದು ಇಲ್ಲದೇ ಇದ್ರೂ ಬೇರೆಯವ್ರು ಮಾತಾಡುವಾಗ ಕೇಳಿಸ್ಕೊಳ್ಬೇಕು.
ಈಗ ಕೇಳಿಸಿಕೊಳ್ಳುವ ವ್ಯವಧಾನವೇ ಇಲ್ಲ.
ನಾವು ನಮ್ಮ ನಾಲೆಜ್ ಇಂಪ್ರೂವ್ ಆಗುತ್ತೆ ಕೇಳಿಸ್ಕೊಂಡ್ರೆ. ಮತ್ತು ಶಾಸಕ ಅಂದರೆ ಕೇವಲ ವಿಧಾನಸಭೆಗೆ ಬಂದು ಕ್ವಶನ್ ಅವರು, ಶಾಸನವನ್ನು ರಚನೆ ಮಾಡುವಾಗ ಯಾರು ಭಾಗವಹಿಸ್ತಾರೋ ಅವನು ಶಾಸಕ ಆಗ್ತಾನೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಕರೆಕ್ಟ್ ಕರೆಕ್ಟು ಕರೆಕ್ಟ್. ಅಲ್ಲ, ಅದ್ರ ಉದ್ದೇಶವೇ ಅದು.
ಎಷ್ಟೋ ಸಲ ನಾವು ಅದನ್ನು ಚರ್ಚೆ ಮಾಡಿ ಮಾಡಿ ಗೌರ್ಮೆಂಟ್, ಈಗ HK ಪಾಟೀಲ್ರೇ, to be fair to him, ಒಂದು ಬಿಲ್ಲನ್ನು ವಾಪಸ್ ತಗೊಂಡು, ಯೂನಿವರ್ಸಿಟೀಸ್ ಬಿಲ್ ಕಂಡು ವಾಪಸ್ ತಗೊಂಡು ಮಾಧುಸ್ವಾಮಿ ನಮ್ಮ ಹತ್ರ ಎಲ್ಲ ಅದನ್ನು ಸರಿ ಮಾಡಿಕೊಡಿ ಅಂತೇಳಿ ಮಾರನೇ ದಿವಸ ತಗೊಂಡು ಪಾಸ್ ಮಾಡಿದ್ದುಂಟು. ಕೆಲವು ಮಂತ್ರಿಗಳಿದ್ದಾರೆ, ತಪ್ಪಾಗಿದ್ದರೆ ಅದನ್ನು ಸರಿಪಡಿಸ್ಕೊಂಡು ಮಾರನೇ ದಿವಸ, ಕೆಲವರು ಪ್ರತಿಷ್ಠೆಯಾಗಿ ತಗೊಳ್ತಾರೆ, ಅದು ಕೋರ್ಟ್ಗೆ ಹೋಗ್ತದೆ.
ಹಾಂ, ಹೌದು, ಹಠ. ಕರೆಕ್ಟ್ ಸರ್. ಈಗ ನೀವು 371 ಬಗ್ಗೆ ಹೇಳಿದ್ರಿ. 370ಯನ್ನು ಅಬ್ರಗೇಟ್ ಮಾಡೋದ್ರ ಬಗ್ಗೆ ನಿಮ್ಮ ನಿಲುವೇನು ವೈಯಕ್ತಿಕ?
ಆರ್ಟಿಕಲ್ 370 ಕಾಶ್ಮೀರದ್ದು
ಹಾಂ, ಹೌದು,
ಆಗಿ ಆಗಿದೆ.
ಪಕ್ಷದ್ದು ಬಿಡಿ, ನಿಮ್ಮ ವೈಯಕ್ತಿಕವಾಗಿ ನಿಮಗೇನು ಅನಿಸ್ತದೆ?
ಒಂದು ರೀತಿಯಲ್ಲಿ ಕೆಲವು ಜನರಿಗೆ ಅಲ್ಲಿ ಲೋಕಲಾಗಿ ಬೇರೆಯವರಿಗೂ ಅವಕಾಶ ಸಿಕ್ಕಿದಾಗ ಅಲ್ಲಿ ಜನರಿಗೂ ಸಹಾಯ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಮತ್ತು ಒಂದು ದೇಶದ ಒಟ್ಟು ಅಖಂಡತೆಯ ದೃಷ್ಟಿಯಿಂದಲೂ
ಅದು ಒಂದು ಭಾಗ. ಮತ್ತು ಜನರಿಗೂ ಅವಕಾಶ ಜಾಸ್ತಿ, ಅಲ್ಲಿಯ ಜನರಿಗೂ.
ಸರ್ ನಾನು ಕೇಳೋದು, ಈ ರೀತಿಯ ಒಂದು ಫ್ಲೆಕ್ಸಿಬಲ್ ಆದಂಥ ದೇಶದ ಹಿತ, ರಾಷ್ಟ್ರದ ಹಿತ, ಸಮಾಜದ ಹಿತ ಇತ್ಯಾದಿ ಬಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅಂಥವರು ಪ್ರತಿಪಕ್ಷದಲ್ಲಿದ್ದಾಗಲೂ ಇಂದಿರಾ ಗಾಂಧಿ ಅವರೊಟ್ಟಿಗೆ ಯಾವ ರೀತಿ ವ್ಯವಹರಿಸ್ತಾ ಇದ್ದರು, ಯಾವ ರೀತಿ ಅವಕಾಶಗಳನ್ನು ಪಡೆದರು ಅಥವಾ ಯಾವ ರೀತಿ ಪ್ರತಿಕ್ರಿಯಿಸಿದ್ರು ಅನ್ನೋದನ್ನು ನಾವು ನೋಡಿದ್ದೇವೆ.
ಖಂಡಿತ
ನೋಡಿದ್ದೇವೆ. ಕರ್ನಾಟಕದಲ್ಲೂ ಅಂತಹ ಸಂದರ್ಭಗಳನ್ನು ನಾವು ಹಿಂದೆ ಕಂಡಿದ್ದೇವೆ. ಜೆ.ಎಚ್ ಪಟೇಲರ ಕಾಲದಲ್ಲಿರ್ಬೋದು, ಹೆಗಡೆಯವರ ಕಾಲದಲ್ಲಿರ್ಬೋದು, ನಿಮ್ಮ ಸಂದರ್ಭಗಳು ಎಲ್ಲ. ಇವತ್ತು ಪ್ರತಿಪಕ್ಷ ಅನ್ನೋದಕ್ಕಿಂತ ಅದು ವಿರೋಧ ಪಕ್ಷ ಅನ್ನುವ ರೀತಿಯಲ್ಲೇ ವರ್ತಿಸ್ತದೆ.
ವಿರೋಧಗಳ ಥರ ಕಾಣ್ತಾರೆ,
ಅದು
ತಪ್ಪಾಗುತ್ತೆ ಅದು. ಅವರನ್ನು ಯುನೈಟೆಡ್ ನೇಷನ್ಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ರಾಜೀವ್ ಗಾಂಧಿಯವರೇ ಕಳಿಸಿದಲ್ವಾ?
ಹೌದು
ಇಂದಿರಾ ಗಾಂಧಿಯವರು ಅವ್ರ ಬಗ್ಗೆ ಎಷ್ಟು ಗೌರವ.
ಹೌದು,
ನಾನು ಒಂದು ವಿಡಿಯೋವನ್ನು ನೋಡಿದೆ, ಅವರು ವಾಜಪೇಯಿ ಅವರು, ಕಲಾಂ ಅವರು,
ನಾನು ಅದನ್ನು ಆಗ ಹೇಳಬೇಕು ಅಂತ ಅಂದ್ಕೊಂಡೆ ನಿಮಗೆ.
ಕಲಾಂ ಅವರು ಕೂತಾಗ ಇವರು ವಾಜಪೇಯಿ ಅವರು ಕಲಾಂ ಅವ್ರನ್ನ ಹಗ್ ಮಾಡಿಕೊಂಡಾಗ ಇಂದಿರಾ ಗಾಂಧಿಯವರು ಜಾಗ್ರತೆ, ಅವರು ಮುಸ್ಲಿಮ್ ಅಂತ ಹೇಳ್ತಾರೆ ಇವರು, ಆದರೆ ತೊಂದರೆ ಇಲ್ಲ, is A scientist ಅಂತ ಹೇಳಿ ಇವರು ಹಗ್ ಮಾಡಿಕೊಳ್ತಾರೆ. ಆ ಅಭಿಪ್ರಾಯ ಇರಬೇಕಾಗ್ತದೆ ನಮ್ಮಲ್ಲಿ.
ಒಂದು ಪ್ರಜಾತಂತ್ರ ವ್ಯವಸ್ಥೆ ಸುದೀರ್ಘ ಕಾಲದಲ್ಲಿ ತನ್ನ ಎಡವುಗಳನ್ನು, ತಪ್ಪುಗಳನ್ನು, ತನ್ನ ಒಳಹುಳುಕುಗಳನ್ನು ಈ ಎಲ್ಲವನ್ನು ಸರಿ ಮಾಡಿಕೊಂಡು ಪ್ಯೂರಿಟಿಯತ್ತ ಸಾಗಬೇಕು ತಾನೆ. ಈ 75 ವರ್ಷದಲ್ಲಿ ನಾವು ಬ್ಯಾಕ್ ಟು the ಪೆವಲಿಯನ್ನು ಆ ಥರ ಕಾಣಿಸ್ಕೊಳ್ತಾ ಇದ್ದೇವೆ.
ಹಿಂದೆ ಹೋಗ್ತಾ ಇದ್ದೇವೆ. ಆದರೆ ನನ್ನ ತಪ್ಪನ್ನು ನಾನು ಒಪ್ಕೊಂಡ್ರೆ ಅದು ನಾನು ದೊಡ್ಡವನಾಗ್ತೇನೆ ಹೊರತು ಸಣ್ಣವನಾಗೋದಿಲ್ಲ. ಅದಕ್ಕೆ ಗೌರವ ಜಾಸ್ತಿ ಸಿಗ್ತದೆ. ಕೆಲವು ಸಲ ಅವನು ತಪ್ಪು ಒಪ್ಕೊಂಡ ಅಂತ ಹೇಳ್ಬೋದು, ತಾತ್ಕಾಲಿಕದಲ್ಲಿ ಆಗಿ ಅವರು ನಮ್ಮನ್ನು ಟೀಕೆ ಮಾಡ್ಬೋದು, ಅದು ಲಾಂಗ್ ರನ್ನಲ್ಲಿ ನನಗೆ ಬೆನಿಫಿಟ್ ಅದು.
ಸರಿ, ಇತ್ತೀಚಿನ ಈ ದಿನಗಳಲ್ಲಿ ಆ ಥರ ನೋಡಿದರೆ ನೀವು DJ ಹಳ್ಳಿ, KJ ಹಳ್ಳಿದಿರ್ಬೋದು, ಅಥವಾ ರಾಗಿಗುಡ್ಡದ್ದಿರ್ಬೋದು ಶಿವಮೊಗ್ಗದ್ದು, ಅಥವಾ ಇತ್ತೀಚಿನ ರಾಜಕೀಯ ವಿಪ್ಲವಗಳಲ್ಲಿ ಆಗ್ತಾ ಇರುವ ಆತ್ಮಹತ್ಯೆಗಳಿರ್ಬೋದು, ಎಲ್ಲೋ ಒಂದು ಕಡೆ ಒಂದು ಹೊರ ಆವರಣವ ಒಳ ಆವರಣವ ಗೊತ್ತಾಗ್ತಾ ಇಲ್ಲ. ಒಂದು ಪ್ರಕ್ಷುಬ್ಧ ವಾತಾವರಣ, ವಿಕ್ಷಿಪ್ತ ವಾತಾವರಣ, ಎಲ್ಲೋ ಅದನ್ನು ತಹಬಂದಿಗೆ ತರುವ ಒಂದು ಪ್ರಾಮಾಣಿಕ ಸಾಮೂಹಿಕ ಪ್ರಯತ್ನ ನಡೀತಾ ಇಲ್ಲ ಅನ್ನುವಂಥ ಒಂದು ವಾತಾವರಣದಲ್ಲಿದ್ದೇವೆ ನಾವು.
ಪ್ರತಿ ಮನೆಯಲ್ಲೂ ಪ್ರಾರಂಭ ಆಗಬೇಕಾಗ್ತದೆ ಇದು, ಅವರವರ ಮಕ್ಕಳನ್ನು. ಯಾಕಂದರೆ ನೀವು ಆತ್ಮಹತ್ಯೆ ಪ್ರಕರಣ ಅಂದ್ರಲ್ಲ, ಮಕ್ಕಳನ್ನು ಬೆಳೆಸುವ ರೀತಿ, ಯಾಕಂದರೆ ಹಿಂದೆ ಯಾರೂ ಅದರ ಬಗ್ಗೆ ಆಲೋಚನೆ ಇರಲಿಲ್ಲ, ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ ಆ ಒಂದು ವಾತಾವರಣ. ಅವರು ಸೆನ್ಸಿಟಿವ್ ಆಗ್ಲಿಕ್ಕೆ ಬಿಡಬಾರ್ದು ಮಕ್ಕಳು, ಅದಕ್ಕೆ ಸ್ವಲ್ಪ ಗಮನ ಹರಿಸ್ಬೇಕಾಗ್ತದೆ. ಮೊದಲೆಲ್ಲ ಜಾಯಿಂಟ್ ಫ್ಯಾಮಿಲಿ ಸಿಸ್ಟಮ್ ಇತ್ತಲ್ಲ, ಆಗ ಬೇರೆ ಯಾವುದೂ ಆಲೋಚನೆ ಇರ್ತಾ ಇರಲಿಲ್ಲ. ಈಗ ಮಕ್ಕಳು ಅವರಷ್ಟಕ್ಕೆ ಆಡಿಕೊಂಡು ದೊಡ್ಡವರಾಗಿ ಬೆಳೆದು ಅವರ ದಾರಿಯಲ್ಲಿ ಅವ್ರು ಹೋಗ್ತಾಯಿದ್ರು. ಈಗ ಹಾಗಲ್ಲ, ಒಂದು ಮನೆಯಲ್ಲಿ ಒಂದು ಮಗು, ಬೇರೆಯವರೊಟ್ಟಿಗೆ ಹೋಗಲಿಕ್ಕಿಲ್ಲ. ಸ್ಕೂಲ್ಗೆ ಹೋಗಿ ಬಂದಮೇಲೆ ಮತ್ತೆ ಒಂದು ಒಬ್ಬರೇ ಇರುವಂಥದ್ದು, ಒಂಟಿತನ, ಇದೆಲ್ಲ ಆಗದೆ ಅವರನ್ನು ಬೇರೆ ಮಕ್ಕಳೊಟ್ಟಿಗೆ ಬೆರೀಲಿಕ್ಕೆ ಬಿಟ್ಟಾಗ ಸ್ವಲ್ಪ ಬದಲಾವಣೆ ಬರ್ಬೋದು ಅಂತ ಕಾಣ್ತದೆ.
ಈಗ ಪ್ರಿಯಾಂಕ್ ಖರ್ಗೆ ಅವರ ಪ್ರಕರಣವನ್ನು ಯಾವ ರೀತಿ ನೋಡ್ತೀರಿ ನೀವು?
ಯಾವ್ದು ಹೇಳಿ?
ಈಗ ಈ ಮೊನ್ನೆಯ ಒಬ್ಬ ಗುತ್ತಿಗೆದಾರನ ಆತ್ಮಹತ್ಯೆ ಪ್ರಕರಣ,
ಗುತ್ತಿಗೆದಾರನ ಆತ್ಮಹತ್ಯೆಯಲ್ಲಿ ಅವರ ಬಗ್ಗೆ ಏನೂ ಆಪಾದನೆ ಮಾಡಿಲ್ಲ, ಅವರ ಸ್ಟಾಫ್ ಬಗ್ಗೆ ಏನೋ ಹೇಳಿದ್ದಾರೆ ಈಗ ಅಲ್ವಾ?
ರಾಜು ಕಪನೂರ.
ಈಗ ನನ್ನ ಸ್ಟಾಫ್ ಏನೋ ತಪ್ಪು ಮಾಡಿದರೆ ನನಗೆ ನೇರವಾಗಿ ನನ್ನ ಮೇಲೆ ಆಪಾದನೆ ಹಾಕ್ಲಿಕ್ಕಾಗೋದು, ತನಿಖೆ ಆಗಲಿ, ಅಂಥದ್ದಿದ್ದರೆ ಶಿಕ್ಷೆ ಕೊಡಿ. ನೇರವಾಗಿ ಆಪಾದನೆ ಹಾಕುವಂಥದ್ದು, ರಾಜೀನಾಮೆ ಯಾಕೆ ರಾಜೀನಾಮೆ ಕೊಡಬೇಕು? ತಪ್ಪು ಮಾಡಿದರೆ ಏನಾದರೂ ಒಂದು ಸಣ್ಣ ಎವಿಡೆನ್ಸ್ ಇದ್ದರೆ ನಾನು ಒಪ್ತೇನೆ. ಬಟ್ ಏನೂ ಇಲ್ಲದೆ ರಾಜೀನಾಮೆ ಕೊಡಿ, ಪ್ರತಿಯೊಂದಕ್ಕೂ ರಾಜೀನಾಮೆ ಕೊಡಿ ಅಂದರೆ ಯಾವ ಸರ್ಕಾರನೂ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾವ ಮಂತ್ರಿಯೂ ಆಫೀಸಲ್ಲಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಾನು ವಿಧಾನಸಭೆಯಲ್ಲಿ ಒಂದ್ಸಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೆ. ಭಿಕ್ಷಾಟನೆ ತಿದ್ದುಪಡಿ ಬಿಲ್ ಬಂದಿತ್ತು. ಅಲ್ಲಿ ಎಲ್ಲರೂ ಹೇಳಿದ್ದು ಭಿಕ್ಷುಕರು ರಸ್ತೆಯಲ್ಲಿ ಸಿಗ್ನಲ್ ಲೈಟ್ನಲ್ಲಿ ಭಾಳ ತೊಂದರೆ ಕೊಡ್ತಾರೆ ಅಂತ. ನಾನು ಕಂಡಾಗೆ ವಿಧಾನಸೌಧದ ಒಳಗೆ ಸುತ್ತಮುತ್ತ ತುಂಬ ಜನ ಓಡಾಡ್ತಾರಲ್ಲ, ನಾನು ಹೇಳಿದೆ ಹೊಟ್ಟೆ ತುಂಬಿದವರು ಇಲ್ಲೆಲ್ಲ ಓಡಾಡ್ತಾರಲ್ಲ, ವೈಟ್ ಕಾಲರ್ಡ್ ಬೆಗರ್ಸ್, ಅವ್ರ ಬಗ್ಗೆ ಏನು ಕ್ರಮ ಅಂತಲೂ ಕೇಳಿದ್ದೆ ನಾನು.
ಕರೆಕ್ಟ್.
ಅದರಿಂದ ಯಾರು ಈಗ ನಮ್ಮ ಜೊತೆ ಇದ್ದವರು, ನಾವು ಎಲ್ಲೋ ಹೋಗಿ ಫೋಟೋಗೆ ನಿಂತಿರ್ತೇವೆ, ಬಂದವರು ಸೆಲ್ಫಿ, ಈಗಂತೂ ಸೆಲ್ಫಿ ಕಾಯಂ ಆಯಿತಾ
ಹೌದೌದು, ನೀವು ಅದನ್ನಿಟ್ಕೊಂಡು ನಾಳೆ ಅವ್ರು ಅವರೊಟ್ಟಿಗಿದ್ರು ಅಂತ ಅಲ್ಲ, ಅದು ಎಲ್ಲ ಪಕ್ಷದವ್ರಿಗೂ ಅನ್ವಯಿಸ್ತದೆ, ಸಾಮಾನ್ಯರಿಗೂ ಅನ್ವಯಿಸ್ತದೆ.
ಅಪಾದನೆ. ಹೌದು, ಹೇಗೆ ಮಾಡ್ತೀರಿ? ಅಲ್ಲ, ಎಲ್ರಿಗೂ ಅನ್ವಯಿಸ್ತದೆ ಅಲ್ವಾ? ನಮ್ಗೆ ಗೊತ್ತೇ ಇರೋದಿಲ್ಲ, ಬಂದು ನನ್ನ ಜೊತೆ ಫೋಟೋ ತೆಗಿಬೇಕು ಅಂತಾರೆ. ತೆಗೀದೇ ಇದ್ದರೆ ಅವನು ಒಳ್ಳೆಯವನೇ ಆಗಿದ್ದರೆ ಬೈಕೊಂಡು ಹೋಗ್ತಾ ಇರ್ತಾನೆ ಅವನು.
ಕರೆಕ್ಟ್.
ಫೋಟೋದಲ್ಲಿ ಒಟ್ಟಿಗೆ ಇದ್ದರು, ಫೋಟೋದಲ್ಲಿ ನಾವೇನಾದರೂ ಒಟ್ಟಿಗೆ ಒಂದು ಏನಾದರೂ ತಪ್ಪು ಕೆಲಸವನ್ನು ಮಾಡಿದ್ದು ಬಂದರೆ ಎಸ್, ಪ್ರೂಫ್, ಅದು ವಿಡಿಯೋ ಏನಾದರೂ ಇದ್ದರೆ ಅದು ಪ್ರೂಫ್ ಆಗ್ತದೆ, ಇಲ್ಲ ಅಂತ ಹೇಳೋದಿಲ್ಲ.
ಹಾಂ, ವಿಡಿಯೋದ ರಾಜಕಾರಣ ಈ ಸಂದರ್ಭದಲ್ಲಿ ಜಾಸ್ತಿ ಆಗ್ತಾ ಇದೆ
ನಂಗೆ ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ನೋಡೋದು ತಲೆನೇ ಹಾಕೋದಿಲ್ಲ.
ಅಲ್ಲ, ನಿಮಗದು ಆಶ್ಚರ್ಯ ಅಂತ ಅನಿಸಿಲ್ಲ ಕೇಳಿದಾಗ ಕೂಡ? ಯಾಕಂದರೆ ನಿಮ್ಮ ಕಾಲದಲ್ಲಿ ಅದು ಅಥವಾ ಆ ಕಾಲದಲ್ಲಿ ಅದು ಇಲ್ಲಿ ಇರಲೇ ವಿಡಿಯೋ ಇರಲಿಲ್ಲ, VHS ಏನೋ ಆ ಥರದ್ದಿತ್ತು.
ಆಗ ವಿಡಿಯೋ ಇರಲಿಲ್ಲ,
ಬಟ್ ಈಗ ಒಬ್ಬ ರಾಜಕಾರಣಿಯನ್ನು ಮುಗಿಸ್ಲಿಕ್ಕೆ ಬೇರೆ ಬೇರೆ ತಂತ್ರಗಳನ್ನು ಬಳಸಲಾಗ್ತಾ ಇದೆ. ಈಗ ಮುನಿರತ್ನ ಪ್ರಕರಣ ಅದು ಭಾಳ ಹೇಯವಾದದ್ದು ಅಂತ ಅನ್ನಿಸ್ತದೆ ನಮಗೆ. ಮತ್ತು ಈಗ FSL report ಕೂಡ ಎಲ್ಲೋ ಒಂದು ಕಡೆ ಅವ್ರು ಮಾಡಿದ್ದು ಹೌದು ಅನ್ನುವ ಹಾಗೆ ಬರ್ತಾ ಇದೆ.
ಬಂದಿದೆ ಅಲ್ಲ.
ಹಾಗಾಗಿ ರಾಜಕಾರಣ ಅನ್ನೋದು ಸ್ಪರ್ಧಾತ್ಮಕವಾಗಿ ಇರಲಿ, ಆದರೆ ರಚನಾತ್ಮಕವಾಗಿರ್ಬೇಕಲ್ಲ. ಅದು ಈ ಒಬ್ಬನನ್ನು ಕೊಲ್ಲುವಷ್ಟು
ಅದೆಲ್ಲದಕ್ಕಿಂತ ಮೌಲ್ಯಗಳೆಲ್ಲಿ ಹೋಯಿತು ಅಂತ ಕೇಳಬೇಕಲ್ವ. ರಾಮಕೃಷ್ಣ ಹೆಗ್ಡೆ ಶುರು ಮಾಡಿದೆ ಮೌಲ್ಯಾಧಾರಿತ ರಾಜಕಾರಣ ಅಂತ ಅಲ್ವಾ?
ರಾಜಕಾರಣ.
ಈ ಎಲ್ಲಿ ಹೋಯಿತು ಅಂತ ಕೇಳುವ ಪ್ರಶ್ನೆ ಅದಲ್ವಾ? ಅದಾಗಬಾರ್ದು. ಪುನಃ ಎಲ್ಲಿಯಾದರೂ ಬದಲಾವಣೆ ಬರಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನಾವು we are going down the hill.
ಕೆಳಗಡೆ ಹೋಗ್ತಾ ಇದೆ.
ಮತ್ತು ಅದು ತುಂಬ ವರ್ಷಗಳ ನಂತರವೂ ಬರ್ತಾ ಇಲ್ಲ. ಈಗ ನೋಡಿ, ಪೇ CM ಅಂತಂದರು ಇವರು, ಪರ್ಸೆಂಟೇಜ್ ಸರ್ಕಾರ ಅಂದರು. ಈಗ ಅಧಿಕೃತವಾಗಿ ಈಗ ಲೋಕಾಯುಕ್ತದವರೇ ಹೇಳಿದರು ಯಾವುದೇ ಅದಕ್ಕೆ ದಾಖಲೆ ಸಿಗಲಿಲ್ಲ ಅಂತ ಒಂದು. ಈಗ 60ರಿಂದ 80% ಆಗ್ತಾ ಇದೆ ಅನ್ನೋದನ್ನು ಬೇಕಾದಷ್ಟು ಓಡ್ತಾರೆ.
ಸಿ, ಎವಿಡೆನ್ಸ್ ಇಲ್ಲದೆ ಯಾವುದನ್ನು ಹೇಳಿದರೂ ನಾಳೆ ತನಿಖೆ ಆಗುವಾಗ ಬರೋದಿಲ್ಲ. ಕೆಲವು ಸಲ ಇದ್ದು ತನಿಖೆಯಲ್ಲಿ ಬರೋದಿಲ್ಲ, ಯಾಕಂದರೆ ಪ್ರೂಫ್ ಇಲ್ಲ. ಈಗ ಕೋರ್ಟ್ನಲ್ಲಿ ಏನೇ ಒಂದು ಶಿಕ್ಷೆ ಆಗಬೇಕಾದ್ರೂ ಪ್ರೂಫ್ ಬೇಕೇ ಬೇಕಾಗ್ತದೆ. ಅದು ಸ್ವಲ್ಪವೂ ಪ್ರೂಫ್ ಇಲ್ಲ. ಬಟ್ ಸುಮ್ಮನೆ ಬಾಯಲ್ಲಿ ಬೇರೆಯವ್ರನ್ನ ದೂಷಣೆ ಮಾಡುವಂಥದ್ದು, ಅಪಾದನೆ ಹೇಳುವಂಥದ್ದು ನಿಲ್ಲಬೇಕಾಗ್ತದೆ. ಯಾಕಂದರೆ ನಾನು ಸರಿಯಾಗಿದ್ದರೆ ನಾನು ಇನ್ನೊಬ್ಬರ ಮೇಲೆ ಸುಮ್ಮನೆ ಅಪಾದನೆ ಹಾಕ್ಲಿಕ್ಕೆ ಹೋಗೋದಿಲ್ಲ, ನಾನು ಡೆಫಿನೆಟ್ಲಿ ಹಾಕೋದಿಲ್ಲ
ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಂತ ಹೇಳ್ತಾರಲ್ಲ, ಏನಾದರೂ ಒಂದು ಸಮಥಿಂಗ್ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಂತ ಹೇಳ್ತಾರೆ, ಸಮಥಿಂಗ್ ಅದು ಇರಲೇಬೇಕು.
ಅಂತ ಹೇಳ್ತಾರೆ. ಆದರೆ ರಾಜಕಾರಣಕ್ಕೋಸ್ಕರ ಅಪಾದನೆ ಹಾಕಿದರೆ ಏನು ಮಾಡ್ತೀರಿ ನೀವು?